ನೋಡ್ರಿ ಇವತ್ತ ದೀಪಾವಳಿ ಪೂಜಾ ಇದ್ರ ತಲಗ ಪಾಡ್ಯ ಪೂಜಾ ಇತ್ತು ನಾ ನಮ್ಮ ಮನೆಯೊಳಗೆ ಎಲ್ಲರಿಗೂ ಏನ್ ಮಾಡಿದ್ರೆ ಪೂಜಾ ಕೂಟಕ್ ಕರ್ದಿದೆ ಐದ ಐದೂವರೆ ಗಂಟೆಕ ಇವರು ಪೂಜಾ ಕಂತ ಮನೆಗ್ ಬಂದಿದ್ರು ಊಟ ಅಂತ ಅವ್ರಿಗೆ ಅಂದೆ ಊಟ ಮಾಡು ಅವ್ರು ಊಟ ಮಾಡಿಲ್ಲ ಅದಕ್ಕೆ ಎಲ್ಲರೂ ಊಟ ಮಾಡಿ ಬಂದಿದೆ ನಮ್ಗೆ ಬ್ಲಾಕ್ ಟೀ ಮಾಡಿಕೊಟ್ರೆ ಸಾಕು ಆಯ್ತು ಅಂತಂದ್ರೆ ಅದು ಬ್ಲಾಕ್ ಟೀ ನಾವು ಮಾಡ್ಕೊಟ್ಟು ನಾ ಬ್ಲಾಕ್ ಟೀನು ಪೂರ್ತಿ ಅವ್ರು ಕುಡಲಿಲ್ಲ ಇವ್ರ ಡಿಪಾರ್ಟ್ಮೆಂಟ್ ನೋಡಿದ್ರು ಪೊಲೀಸರು ಉದ್ದೇಶ ಪೂರ್ವವಾಗಿ ಯಾಕಂತಂದ್ರೆ ನಾವು ಮೊನ್ನೆ ಒಂದು ವಾರದ ಹಿಂದೆ ಪ್ರಿಯಾಂಕ ಖರ್ಗಿಯೋರ್ ವಿಷಯವಾಗಿ ನಾವು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದ ಸಲುವಾಗಿ ಉದ್ದೇಶ ಪೂರ್ವಕವಾಗಿ ಇವ್ರ ಏನ್ ಮಾಡ್ಯಾರ ಈ ತರದನ್ನ ಕೊಟ್ಟಿದ್ದಾರೆ ನಾವು ಅಲ್ಲಿ ಕುಡಿದ್ರೂ ಉದ್ದೇಶ ನಾವೊಂದ್ ಹತ್ತರಿಂದ ಹದಿನೈದು ಜನ ಸೇರಿಸಿ ನಾವ್ ಎಲ್ಲರೂ ಒಂದ್ ಏನು ಅಂತಾರೆ ಫೈನಾನ್ಸ್ ಮಾಡ್ಬೇಕು ಏನಾದ್ರು ಅದು ಮೂರು ಒಂದ್ಸಲವಾಗಿ ವಿಷಯವಾಗಿ ನಾವೇನು ಅದನ್ನ ಮೀಟಿಂಗ್ ಮಾಡ್ಕೊತ ಬಂದಿದ್ವಿ ಆ ಟೈಮ್ ನಾಗ ಏನಾಗಿತ್ತು ಹಬ್ಬ ಸಲುವಾಗಿ ನಮ್ಮ ಆಗಿರ್ಲಿಲ್ಲ ಇವತ್ತು ಅದ ಎಲ್ಲರೂ ಸೇರಿಸಿ ನಾವ್ ಏನಾರ ಮಾಡಿದ್ರು ಫೈನಲೈಸ್ ಮಾಡ್ಬೇಕಂತ ಅನ್ಕೊಂಡ್ ಯಾರು ಕರೆ ಡಿಪಾರ್ಟ್ಮೆಂಟ್ ಅವ್ರು ಬರ್ತಾರ ರೇಡ್ ಅಂತ ಯಾವಾಗ ಆಗ್ತೈತಿ ಯಾವಾಗ ಎಲ್ಲಾರು ಕಲ್ತು ಆಡ್ಕೋ ಕೂತಿದ್ರು ಆ ಟೈಮ್ ನಂದ್ ಹೇಳಿದ್ರು ಅಂತ ಹೌದಪ್ಪ ಅದು ಅಂತ ಒಪ್ಕೊಂತೀನಿ ಇವ್ರು ಬಂದ ಟೈಮ್ ಯಾರು ಆಡಾತೆ ಎಲ್ಲಾರು ಬ್ಲಾಕ್ ಟೀ ಕುಡ್ಕೊಂಡು ಕೂತಿದ್ದರು ಇವ್ರು ಅವ್ರ ಇದ್ದ ನಮ್ಮ ನಮ್ ಸಂಘಟನೆ ನಮ್ಮ ಮನೆಗೆ ಯಾರು ಬಂದಿಲ್ಲ ಅಷ್ಟು ಇವ್ರು ಚೆಕ್ ಮಾಡಿ ಅವ್ರ ಹತ್ರ ಇದ್ದ ದುಡ್ಡು ಏನಪ್ಪಾ ಅಂದ್ರೆ ನಲ್ವತ್ತು ಸಾವಿರ ರೂಪಾಯಿ ಸಿಕ್ತದಂತ ಆರ್ ಜನ ಅದ ಆರ್ ಜನ ಹತ್ರ ನಲ್ವತ್ತು ಸಾವಿರ ರೂಪಾಯಿ ಇರಂಗಿಲ್ಲ ಸಾವಿರ ರೂಪಾಯಿ ಇರಂಗಿಲ್ಲ ಯಾರ ಹತ್ರನು ಯೋ ಬಂದಿದ್ರು ಏಳು ಒಳಗೆ ನಲವತ್ ಸಾವಿರ ರೂಪಾಯಿ ಇರಂಗಿಲ್ಲ ಸಾವಿರ ರೂಪಾಯಿ ಅಂತಂದ್ರೆ ಅಲ್ಲೇ ನಮ್ಮ ಮನೆಯವ್ ಇದ್ದಂತ ಏನು ಅಂತಂದ್ರೆ ನಾವು ವಾಸ್ತವ ಪ್ರಕಾರ ಮನೆಯವ್ ಇರ್ಬೇಕಂತೇಳಿ ನಾವ್ ಏನಕ್ಕೆ ಬಂದಿ ನಾವು ಕಾರ್ಡ್ಸ್ ಬಂದ್ ಇಟ್ಟಿದ್ರೆ ಅದ್ ಕಾರ್ಡ್ಸ್ ನೀರೇನ್ ಮಾಡ್ತಾರ ಪೂರ್ತಿ ತೋದ್ರೆ ಅರ್ಧ ಮರ ತಗೊಂಡ್ ಬಂದ ಇದು ನೇರವಾಗಿ ಪ್ರಿಯಾಂಕಾ ಖರ್ಗೆ ಅವರು ನನ್ನನ್ನ ಟಾರ್ಗೆಟ್ ಮಾಡ್ಲಿಕ್ಕೆ ಮಾಡ್ಲಿಕ್ಕೆ ಅಂತಾರ ನಾನ್ ಹೇಳ್ತಾ ಇದೀನಿ ಪ್ರಿಯಾಂಕಾ ಖರ್ಗೆ ಅವರಿಗೆ ನೀವ್ ಏನಾದ್ರೂ ಇತ್ತು ಅಂತಂದ್ರೆ ನೇರವಾಗಿ ಮಾಡ್ರಿ ಇಂಥ ಬೆಳೆಸ್ ಕುಚ್ಚಿ ಚಕರ್ ಮಾಡಕ್ ಹೋಗ್ಬೇಡ್ರಿ ನೀವೇನ್ ಮಾಡ್ತೀರಿ ಅದಕ್ಕೆ ನಾನು ರೆಡಿ ಇದ್ದೀನಿ ಮಾಡ್ಕೊಳ್ಳಿ ನಾವ್ ಮಾಡ್ಕೊಳ್ಳಿ ರೆಡಿ ಇದ್ದೀನಿ ನೀವು ಏನ್ ಮಾತಂದ್ರೆ ನೇರವಾಗಿ ಮಾಡಿ ನೇರವಾಗಿ ನನ್ನ ಜೊತೆ ನಿಮ್ಗೆ ಟಕ್ಕಿ ನಾ ಮಾಡ್ತೀನಿ ನೀ ವಿಷಯವಾಗಿ ನನಗೇನಾಗ್ಲಿ ನನ್ನ ಗಂಡ ಏನಾಗ್ಲಿ ನನ್ನ ಮಕ್ಳಿಗೆ ಏನಾದ್ರೆ ಹೆಚ್ಚು ಕಮ್ಮಿ ಆಯ್ತು ಅಂತಂದ್ರೆ ನಾನು ನಾಳೆ ಹೋಗಿ ಪೊಲೀಸ್ ಕಮಿಷನರ್ ಆಫೀಸ್ ಅಪ್ಲಿಕೇಶನ್ ಕೊಡ್ತೀನಿ ಇದು ಉದ್ದೇಶ ಪೂರ್ವಕವಾಗಿ ನನ್ನ ಮರ್ಯಾದೆ ಕೈಲಿ ಪ್ರಿಯಾಂಕ ಖರ್ಗೆ ಅವರು ಮಾಡ್ತಾ ಇದ್ದಾರೆ ನಾನು ಇದು ಸುಮ್ ಕೊಡಂಗಿಲ್ಲ ನನ್ಗ ನನ್ನ ಗಂಡುಗ ನನ್ನ ಮಕ್ಕಳಿಗೆ ಏನು ಹೆಚ್ಚು ಕಮ್ಮಿ ಆಯ್ತು ಅಂತಂದ್ರೆ ನೇರವಾಗಿ ಪ್ರಿಯಾಂಕ ಖರ್ಗೆ ಎಕ್ಕ ಪ್ರಾಣಿಭೂತ್ರ ಆಗ್ತಾರಂತ ನಾ ಹೇಳ್ತೀನಿ ಇವ್ರು ಯಾವಾಗ್ರೆ ಹೇಳ್ಬೇಕು ಯಾವಾಗ ಆಗ್ತೈತಿ ಯಾವಾಗ್ ಹೇಳಕತಿ ಯಾವಾಗ ಎಲ್ಲರೂ ಕಲ್ ಕೈ ಒಳಗೆ ಹಿಡ್ಕೊಂಡು ಆಟ ಮಾತ್ರ ರೇಡ್ ಮಾಡ್ತಾರೆ ಹೌದಪ್ಪ ನಾವು ಒಪ್ಕೋತೀನಿ ಏನ್ ಮಾಡಾಕತಿರ ಅವ್ರು ಕೈ ಒಳಗ್ ಬ್ಲಾಕ್ ಟಿ ಕುಡ್ಕೊಂಡು ಕುತಿದ್ರಿ ಅದನ್ನು ಅರ್ಧ ಮುರ್ಧಕೇ ಇಟ್ಟ ಸನ್ಮೇಶ್ ಅಣ್ಣರು ನಮ್ಮ ಮನೆಗೆ ಬಂದಿದ್ರು ಬಂದ್ರು ಅಂತಂದ್ರೆ ಅವ್ರು ಹೊಸ ಇನೋವಾ ಕಾರ್ ತಗೊಂಡಿದ್ರು ಕಲರಿಂಗ್ ಮಾಡಿದ್ರು ಅಕ್ಕ ನಾ ಇನೋವಾ ತಗೊಂಡ್ ಬಂದಿನಿ ಕಲರ್ ಮಾಡೀನಿ ನೀ ಭಾವ ಒಂದ್ ಪಾಸ್ ಒಂದು ಒಂದ್ ರೌಂಡ್ ಅಂತ ನಾನು ಅನ್ಕೊಂಡ್ರೆ ಅಣ್ಣ ಪೂಜಾ ಆದ್ಮೇಲೆ ಬರ್ತೀನಿ ಅನ್ಕೊಂಡಿರ್ತಾರೆ ಅದೆಲ್ಲ ಬಿಟ್ಟು ನಾನು ಬಸ್ ನಾ ತೊಡಗಿರ್ತ ಮತ್ತೆ ವಾಪಸ್ ಬಂದ್ಕೊಂಡು ನಾವು ವಾಪಸ್ ತೊಗಂತ ಅಲ್ಲಿ ಒಂದೇ ಇಲ್ಲ ನಾನ್ ಡೈರೆಕ್ಟ್ ಆಗಿ ಗೆ ಬರ್ತೀನಿ ಅದೇ ಮಾಡ್ತಾರೆ ನಮ್ಮ ಮುಂದೆ ಏನೇ ಬರ್ರಿ ನಾವು ಫೈಟ್ ಮಾಡ್ತೀನಿ ಪ್ರಿಯಾಂಕಾ ಖರ್ಗೆ ಅವರೇ ಹೆಣ್ಮಕ್ಳ ಮೇಲೆ ದಯಮಾಡಿ ಈ ತರ ಮಾಡೋದನ್ನ ತಾವು ಬಿಡ್ರಿ ಇದು ಸರಿ ಅನ್ಸಂಗಿಲ್ಲ ನೀವು ಏನ್ ಮಾಡ್ರಿ ನಾ ಅದಕ್ಕೆ ನಾ ಫೇಸ್ ಮಾಡಕ್ ಕಡಿ ಹೆಂಗ್ ನನ್ನ ಮೈನೆ ಅಂತ ಮತ್ ಮಳಿ ಯಾಕೆ ಅನ್ಜ್ ಪ್ರಶ್ನೆ ಮಾಡ್ಕೊಂಡಾಗ ನೀವು ಇನ್ನ ಏನ್ ತರ ಮಾಡ್ತೀರಿ ಮಾಡ್ರಿ ನಾ ಕಾನೂನು ಮೇಲೆ ವಿಶ್ವಾಸ ನಾ ಕಾನೂನು ಮೊರೆ ಹೋಗ್ತೀನಿ ಕಾನೂನು ಮೊರೆ ಹೋಗಿ ಅದಕ್ಕೆ ತಗೋತಕ್ಕ ಕೊಡ್ತೀನಿ ಇದು ಉದ್ದೇಶ ಪೂರ್ವವಾಗಿ ಕ್ಲಿಯರ್ಲಿ ಕ್ಲಿಯರ್ಲಿ ಕ್ಲಿಯರ್ ಅಲ್ಲಿ ಇದ್ದಂತ ತಂದಿದ್ದನ್ನ ತಗೊಂಡು ನಮ್ಮ ಅಲ್ಲಿ ಇದ್ದಂಥ ಫಿಸಿಕಲಿ ಚೆಕ್ ಮಾಡಿ ಅವ್ರ ಅವ್ರ ಹತ್ರ ಏನು ಏನ್ ಕಾಡಬಹುದೆಲ್ಲ ತಗೊಂಡು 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 ಅವ್ರು ಅದನ್ನ ಮಾಡ್ತೀನಿ